ನಿನ್ನೆ ನನಗೊಂದು ಮಾಹಿತಿ ಬಂತು. ಅದೇನಪ್ಪ ಅಂದರೆ, ಒಂದಿಪ್ಪತ್ತು ಕುಟುಂಬಗಳು ದಿಕ್ಕು ದೆಸೆ ನೆಲೆ ಇಲ್ಲದೆ ಕಾಡಂಚಿನ ದೊಡ್ಡ ದೊಡ್ಡ ಕಲ್ಲು ಬಂಡೆಗಳ ನಡುವೆ ಹರಕಲು ಮುರುಕಲು ಚಪ್ಪರ ಕಟ್ಟಿಕೊಂಡು ಕೆರೆಯನ್ನೇ ಬಯಲ ಶೌಚಾಲಯವಾಗಿಸಿಕೊಂಡು ದಟ್ಟ ಮೋಡವಾದರೆ ಪುಟ್ಟ ಮಕ್ಕಳು, ಬಾಣಂತಿಯರು, ಬಸರಿಯರು, ಅಂಗವಿಕಲರು, ವೃದ್ಧರನ್ನ ಕಟ್ಟಿಕೊಂಡು ಜೀವ ಕೈಲಿ ಹಿಡಿದುಕೊಂಡು ಕಾಣದ ದೇವರ ಮೇಲೆ ಭಾರ ಹಾಕಿ ನಮಗೆ ನೀನೇ ದಿಕ್ಕು ದೆಸೆ ಎಂಬಂತೆ ಬದುಕುತ್ತಿರುವ ಈ ಕುಟುಂಬಗಳ ಸಮಸ್ಯೆ ಬಗ್ಗೆ ಬಂದ ಮಾಹಿತಿ ಮೇರೆಗೆ ಅಲ್ಲಿಗೆ ಹೋಗಿ ಅವರ ಬದುಕು ಕಂಡ ನನಗೆ ನಮ್ಮ ನಡುವೆ ಇಂಥ ದೇವರು ಮಕ್ಕಳು ಇದ್ದಾರ, ನಮ್ಮನ್ನಾಳುವ ಮಂದಿ ಅಧಿಕಾರಿ ವರ್ಗಕ್ಕೆ ಮನುಷ್ಯತ್ವ ಅನ್ನೋದು ಮರೆತು ಹೋಗಿದೆ ಎಂಬಂತ ಸಂಕಟ ಬಂತು. ಏನೂ ರಕ್ಷಣೆ ಇಲ್ಲದವರಿಗೆ ಕಲ್ಲು ದೇವರೇ ಆಶ್ರಯ ಎಂಬಂತೆ ಈ ಜನ ಅಲ್ಲೇ ಒಡಮೂಡಿದ ಕಲ್ಲು ದೇವರೊಂದು ಇವ್ರ ಕನಸಿಗೆ ಬಂದು ಧೈರ್ಯ ತುಂಬುತ್ತಾ ಅವ್ರಿಗೊಂದು ನೆರಳಾಗಿ ನಿಂತಿದೆ ಅನ್ನೋದು ಕೂಡ ಸೋಜಿಗದ ಸಂಗತಿ ಅನಿಸ್ಬಿಡ್ತು.
ಯಾವ ದೇವ್ರದು?
ಯಾವ ದೇವ್ರು ಅಂತ ಗೊತ್ತಾಗಿರ್ಲಿಲ್ಲ. ಕನ್ಸಿನಲ್ಲಿ ಅವ್ರಿಗೆ ಇವ್ರಿಗೆ ಬಂದು ನಮ್ಗೆ ಪೂಜೆ ಕೊಡ್ರಿ ಪೂಜೆ ಕೊಡ್ರಿ ಅಂತ ಕಾಡ್ಸೋದು.
ಯಾರ್ಯಾರಿಗೆ ಬಂದಿತ್ತು?
ಆಗ ಈ ಅಮ್ಮನಿಗೆ, ಆಗ ಈ ಈಗ ಈ ಅಮ್ಮನಿಗೆ, ಆಗ ಆ ಅಮ್ಮನಿಗೆ, ಆಗ ಇಲ್ಲಿ ನಿಂತಿರೋರ್ಗೆ.
ಏನಂತಿದ್ ಬಂದು ಕನಸಲ್ಲಿ?
ಕನ್ಸಲ್ಲಿ ಬಂದು ಕಳ್ಸ ಬರೋದು, ಪೂಜೆ ಕೊಡ್ರಿ ನನಗೆ, ಎಡೆ ಇಕ್ರಿ, ಮೊಸರನ್ನ ಇಕ್ರಿ, ನಾನು ಎಳೆ ಆಗಿ ಇರ್ತೀನಿ, ನಿಮಗೆಲ್ಲ ನಾನು ಕಾಪಾಡ್ಕೊಂಡ್ ಬರ್ತೀನಿ ಅಂತ ಏನೋ ಅಮ್ಮ ಧೈರ್ಯ ಹೇಳಿದ್ದಕ್ಕೆ ಮೊನ್ನೆ ಮಂಗಳವಾರ ಅವರು ಇವ್ರ ತ ದುಡ್ಡು ಎತ್ತಿಸ್ಕೊಂಡು ಒಂದು ಇಪ್ಪತ್ತು ಕೆ ಇಪ್ಪತ್ತು ಕೆ ಜಿ ಕೋಳಿ ತಂದು ಅನ್ನ ಮಾಡಿ.
ದೇವ್ರ ಹೆಸರೇನದು?
ಮಾರಮ್ಮ.
ಮಾರಮ್ಮ. ಯಾವ ಊರು ಮಾರಮ್ಮ ಅನ್ಬೇಕೀಗ?
ಊರು ಮಾರಮ್ಮ ಅಂತ ಶ್ರೀಕಂಠಯ್ಯ ಶ್ರೀಕಂಠ ಪಾಳ್ಯ ಮಾರಮ್ಮ ಅಂತ ಹೆಸರಿಕ್ಬೇಕು.
ಶ್ರೀಕಂಠಯ್ಯನಪಾಳ್ಯದು. ಹೌದು ವೀಕ್ಷಕರೇ, ನಾನಿಷ್ಟೊತ್ತು ಕಟ್ಟಿಕೊಟ್ಟಿದ್ದು ಸುಡುಗಾಡು ಸಿದ್ದಿ ಜನಾಂಗದ ಜನರ ಬದುಕಿನ ಬವಣೆಯ ಯಾತನಮಯ ಜೀವನದ ಚಿತ್ರಣ. ತುಮಕೂರು ಗ್ರಾಮಾಂತರ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಶ್ರೀಕಂಠಯ್ಯನಪಾಳ್ಯ ಗ್ರಾಮದ ಹೊರವಲಯದಲ್ಲಿರುವ ಕಲ್ಗುಟ್ಟೆ ಮಧ್ಯೆ ಬದುಕು ಕಟ್ಟಿಕೊಂಡಿರುವ ಇಪ್ಪತ್ತು ಮನೆಗಳ ಜನರ ಬದುಕು ನಿಜಕ್ಕೂ ಯಾತನಮಯ. ಏನಮ್ಮ ನಿಮ್ಮ ಹೆಸರು?
ಗೌರಮ್ಮ.
ಗೌರಮ್ಮ, ಈಗ ಎಲ್ಲಿದ್ದೀರಾ ನೀವು?
ಸರ್, ನಾವು ಇಲ್ಲೇ ಇರೋದು ಕಲ್ಯಾಣಪುರದ ಗೇಟ್ ಇದರಲ್ಲಿ.
ಅಲ್ಲಿ ಇದಕ್ಕೇನೋ ಹೆಸರೇನು ಹೇಳ್ತಾರಮ್ಮ?
ಕಲ್ಯಾಣಪುರ ಶ್ರೀಕಂಠಪಾಳ್ಯ.
ಶ್ರೀಕಂಠಪಾಳ್ಯ ಅಂತಾರೆ.
ಓಕೆ, ಇದೆಲ್ಲ ಗುಡ್ಡ ಬೆಟ್ಟ ಇದ್ದಂಗೆ ಐತೆ.
ಅದು ಗೌರ್ಮೆಂಟಿಂದ ಕೊಟ್ಟಿರೋದು ಸೈಟ್ಗಳು.
ಹಾಂ ಹಾಂ
ಅದಕ್ಕೆ ನಮ್ಮ ಒಂದು ಹತ್ತೊಂಬತ್ತು ಮನೆಗಳವೆ. ಅದಕ್ಕೆ ಎಲ್ಲರೂ ಗೌರ್ಮೆಂಟ್ ಕಡೆಯಿಂದ ಇಲ್ಲೇ ಮಾಡಿಕೊಟ್ಟವ್ರೆ. ನಾವು ಅಲ್ಲಿ ನಾಗೋಲಿಯಲ್ಲಿ ಇದ್ವು. ನಾಗೋಲಿಯಲ್ಲಿ ಕೋಡಿಯಲ್ಲಿ ಗುಡ್ಲಾಕೊಂಡಿದ್ದಕ್ಕೆ ಕೆರೆ ತುಂಬತೈತೆ ಅಂತ ನಮ್ಗೆ ಅಲ್ಲಿ ಇರೋಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ನಾವೆಲ್ಲ ಇಲ್ಲಿಗೆ ಬಂದು, ಇಲ್ಲಿ ಹೆಂಗಿದ್ರು ಮುಂದಕ್ಕೆ ನಮಗೆ ಆಗ್ತೈತಲ್ವ ಅಂತ ಇಲ್ಲಿಗೆ ಬಂದ್ವು. ಹಂಗಾಗಿ ನೀರಿಲ್ಲ, ಕರೆಂಟ್ ಇಲ್ಲ ಇಲ್ಲಿ. ಹಂಗಾಗಿ ನಾವು ಹೋಗಿ ಅವ್ರನ್ನೂ ಇವ್ರನ್ನೂ ಎಲ್ಲ ಕೇಳಿದ್ವು, ಅದೇ ಯಾರು ಮಾಡಿಕೊಡ್ತಾ ಇಲ್ಲ. ಗೌರಮ್ಮ.
ಗೌರಮ್ಮ, ಈಗ ನಾಗವಲ್ಲಿನಲ್ಲಿ ಎಷ್ಟು ವರ್ಷಗಳಿಂದ ಇದ್ರಿ ನೀವು?
ನಾವು ಒಂದು ಮೂವತ್ತು ವರ್ಷದಿಂದ ಇದ್ದೀವಿ ಸರ್.
ಓಕೆ, ಒಟ್ಟು ಎಷ್ಟು ಮನೆಗಳಿದ್ರಲ್ಲಿ?
ಅಲ್ಲೂ ಇಲ್ಲೇನು ಮನೆಗಳವ ಅಲ್ಲೇ ಅಷ್ಟೇ ಮನೆ ಇದು.
ಅದು ಸರ್ಕಾರಿ ಜಾಗನಾ?
ಗೌರ್ಮೆಂಟ್ ಜಾಗನೇ.
ಹಾಂ, ಸರ್ಕಾರಿ ಜಾಗ, ಕೆರೆ ಕೋಡಿಗೆ ಸೇರ್ಕೊಂಡಿದ್ದು.
ಅಂದರೆ ಕೋಡಿ ಕೋಡಿಯಿಂದ ಈಚೆಗಿದ್ದು,
ಸೇರಿರೋದು
ಹಾಂ, ಅಂದರೆ ಕೋಡಿ ಬಂದಾಗ ನಿಮಗೆ ತೊಂದರೆ ಆಗುತ್ತೆ ಅಂತ ನೀವೇ ಬಂದಿದ್ದ, ಯಾರಾದರೂ ಕಳಿಸಿದ್ದ?
ಕೋಡಿಯಿಂದ ಈಚೆಗಿದ್ದು. ಹ್ಞೂ, ಖಾಲಿ, ಯಾರೂ ಇಲ್ಲ, ನಾವಾಗಿ ನಾವೇ ಬಂದಿದ್ದು.
ನಿಮ್ಮ ಸ್ವಇಚ್ಛೆಯಿಂದ ಬಂದ್ರಿ.
ಹ್ಞೂ,
ಇಲ್ಲೆಲ್ಲ ಇರೋರು ಏನೇನು ಕೆಲಸ ಮಾಡ್ಕೊಂಡಿದ್ದೀರಾ?
ಎಲ್ಲ ವ್ಯಾಪಾರಕ್ಕೆ ಹೋಗ್ತೀವಿ. ಆಮೇಲೆ ಹೆಣ್ಮಕ್ಳೆಲ್ಲ ಕೂಲಿ ಕೆಲ್ಸಕ್ಕೆ ಹೋಗ್ತೀವಿ.
ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ.
ಹೆಣ್ಮಕ್ಳು ವ್ಯಾಪಾರಕ್ಕೆ ಹೋಗ್ತಾರೆ, ಬಳೆ ವ್ಯಾಪಾರ. ಗಂಡು ಮಕ್ಕಳೆಲ್ಲ ಕೂಲಿ ಸಿಕ್ಕರೆ ಕೂಲಿಗೆ ಹೋಗ್ತಾರೆ, ಇಲ್ಲಾಂದರೆ ವ್ಯಾಪಾರಕ್ಕೆ ಹೋಗ್ತಾರೆ.
ಹ್ಞೂ, ನಿಮ್ಮ ಮಕ್ಕಳು ಎಷ್ಟಿದ್ದಾರೆಲ್ಲ?
ನನಗಿಬ್ರು ಅವರೇ ಸರ್.
ಎಲ್ಲ ಇಲ್ಲಿ
ಇಲ್ಲಿ ಮನೆಗೆ ಇಬ್ಬರು ಮೂರು ಜನ ಅಂದರು ಲೆಕ್ಕ ಮಾಡಿಲ್ಲ.
ಒಂದು ಅಂದಾಜು?
ಒಂದು ಅಂದಾಜು ಅಂದರು ಒಂದು ಮೂವತ್ತು ಮಕ್ಕಳವ್ರೆ, ಚಿಕ್ಕ ಚಿಕ್ಕ ಮಕ್ಕಳೇ.
ಓಕೆ, ಅವರೆಲ್ಲ ಶಿಕ್ಷಣಕ್ಕೆ ಏನು ಮಾಡ್ತಾರೆ? ಶಾಲೆಗೆ ಹೋಗ್ತಾವ್ರಾ?
ಹ್ಞೂ, ಹೋಗ್ತಾರೆ. ಹಾಸ್ಟ್ಲಿಗೆ ಹಾಕವ್ರೆ. ಆಮೇಲೆ ಇಲ್ಲಿ ಶಿಶುವರ್ಗೆ ಹೋಗೋ ಮಕ್ಕಳವ್ರೆ, ನಾಗಲಿಯಲ್ಲಿ ಓದೋ ಮಕ್ಕಳವ್ರೆ.
ಹ್ಞೂ,
ಹಾಸ್ಟ್ಲಲ್ಲಿ ಒಂದು ಅರ್ಧ ಜನ ಅವ್ರೆ.
ಓಕೆ. ಈಗ ನಿಮ್ಗೆ ಆಗಿರೋ ತೊಂದರೆ ಏನು?
ನಮಗೆ ನೀರು ಕರೆಂಟ್ ಬೇಕು ಸರ್ ಇಲ್ಲಿ.
ಅಷ್ಟೇ.
ಹ್ಞೂ, ಮನೆಗಳು ಬೇಕು, ಅದೇ ಸರ್ಕಾರದವರು ಅದು ಬೇಕು, ಎಲ್ಲ ಬೇಕು, ಅನುಕೂಲ ಬೇಕು.
ಮನೆ, ಶೌಚಾಲಯ?
ಆದರೆ ಸದ್ಯಕ್ಕೆ ಇವಾಗಿರೋ ಪರಿಸ್ಥಿತಿಯಲ್ಲಿ ಕರೆಂಟು ನೀರು ಬೇಕು ಅರ್ಜೆಂಟ್.
ಈಗ ಸೈಟ್ ಹೆಂಗೆ ಹಂಚಿಕೆ ಆಗಿದ್ದಾವೆ?
ಹಾಂ,
ಸೈಟ್ ಹೆಂಗೆ ಹಂಚಿಕೆ ಮಾಡೋರು? ಎಷ್ಟೆಷ್ಟು ಕೊಟ್ಟವ್ರಮ್ಮ?
ಮೂವತ್ತು ನಲ್ವತ್ತು.
ಎಲ್ರಿಗೂ ಕೊಟ್ಟವ್ರಾ?
ಹ್ಞೂ, ಇನ್ನೂ ಕೊಟ್ಟಿಲ್ಲ, ಅಳತೆ ಮಾಡ್ತಾರೆ.
ಒಟ್ಟು?
ಇನ್ನು ಜಾಗ ಅಚ್ಚುಕಟ್ಟು ಮಾಡೋದೈತೆ, ಇನ್ನು ಮುಂದಕ್ಕೆಲ್ಲ ಜಾಗ ಐತೆ, ಎಲ್ಲ ಅಚ್ಚುಕಟ್ಟು ಮಾಡಿ ಕೊಡ್ತೀವಿ ಅಂತ ಹೇಳೋರು.
ಹಾಂ, ಇಲ್ಲಿಗೆ ಬಂದು ಎಷ್ಟು ದಿವಸ ಆಯ್ತು ನೀವು?
ನ ಒಂದು ವರ್ಷದ ಮೇಲೆ ಆಯಿತು ಸರ್ ಬಂದು ನಾವು, ವರ್ಷದ ಮೇಲೆ ಆಯ್ತು.
ಹ್ಞೂ, ಅಲ್ಲಿಂದ ಅಲ್ಲಿಂದಲೂ ಕರೆಂಟು ನೀರು ಏನಿಲ್ಲ?
ಏನೂ ಇಲ್ಲ.
ಯಾ
ನಾವು ನೀರು ಊರಿಂದ ಊರಲ್ಲಿ ಹೋಗಿ ನೀರು ಎತ್ಕೊಂಬರ್ತೀವಿ, ಬಟ್ಟೆ ಪಾತ್ರೆ ಎಲ್ಲ ಕೆರಳಕ್ಕೆ ಹೋಗಿ ಹೊಕ್ಕೊಂಬರ್ತೀವಿ. ಇಲ್ಲೇ
ಯಾರ್ಯಾರು ಇದುವರೆಗೆ ಯಾರ್ಯಾರು ಭೇಟಿ ಮಾಡಿದ್ರ?
ಸ ಆಫೀಸ್ಗಳೆಲ್ಲ ತಿರುಗಿದ್ವಿ ನಾವು.
ಯಾರ್ಯಾರ ಹತ್ರ ಹೋಗಿದ್ರಮ್ಮ?
ಡಿ ಸಿ ತಕ್ಕ ಹೋಗಿದ್ವಿ, ತಹಸೀಲ್ದಾರ್ ಅವ್ರ ತಕ್ಕ ಹೋಗಿದ್ವಿ, ಅವ್ರೇನು ಮಾಡಿಕೊಟ್ಟಿಲ್ಲ
ಜೆ ಡಿ
ಕಳೆದ ಮೂವತ್ತು ವರ್ಷಗಳಿಂದ ಈ ಸಮುದಾಯ ನಾಗವಲ್ಲಿಯ ಕೆರೆಕೋಡಿ ಪಕ್ಕ ಗುಡಿಸಲು ಹಾಕೊಂಡು ಜೀವನ ಸಾಗಿಸ್ತಾ ಇದ್ರಂತೆ. ಮಳೆ ಬಂದು ಕೆರೆ ಕೋಡಿ ಬಿದ್ರೆ ನೀರಲ್ಲಿ ನಮ್ಮ ಜೀವ ಹಾಗೂ ಜೀವನ ಎರಡು ಕೊಚ್ಚಿಕೊಂಡು ಹೋದೀತು ಅನ್ನೋ ಕಾರಣಕ್ಕೆ ಹೆದರಿದ ಈ ಜನ ಈ ಗುಡ್ಡದಂತೆ ಇದ್ದ ಈ ಬಂಡೆ ನಡುವಿನ ಸರ್ಕಾರಿ ಜಾಗಕ್ಕೆ ಬಂದು ನೆಲೆಸಿ ಒಂದು ವರ್ಷದಿಂದ ಜೀವನ ಸಾಗಿಸಲು ಇನ್ನಿಲ್ಲದ ಹರಸಾಹಸ ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳನ್ನ ಎಡತಾಕಿದ್ದಾರೆ. ಯಾರೂ ಇವ್ರ ಬಗ್ಗೆ ಗಮನ ಹರಿಸದೇ ಇದ್ದಾಗ ನಮಗೆ ದೇವರೇ ದಿಕ್ಕು ಅಂತ ಜೀವನ ಸಾಗಿಸ್ತಾ ಇದ್ದು ಅಲ್ಲಿನ ಸಮಸ್ಯೆಗಳ ಬಗ್ಗೆ ಉಳಿದ ಮಹಿಳೆಯರು ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಈಗ ಇಲ್ಲಿ ಬಂದು ವಾಸ ಇದ್ರಲ್ಲಿ ಒಂದು ವರ್ಷದಿಂದ ಏನೇನು ಸಮಸ್ಯೆಗಳು ಎದುರಿಸಿದ್ರ? ಇದು ಕಾಡಲ್ವಾ, ಪ್ರಾಣಿ ಆ ಥರದ್ದು ಏನಾದ್ರು ತೊಂದರೆಗಳಾಗಿದೆ?
ಸಾಯಂಕಾಲದ ಹೊತ್ತಾದರೆ ಚಿರತೆಗಳ ಕಾಟ, ಇಲ್ಲಿ ಇರೋಕ್ಕಾಗಲ್ಲ. ಹಾವು ಹುಳ ಕತ್ತಲು ಏನು ಕಾಣಲ್ಲ. ಬಾಣ್ತಿದಿರವ್ರೆ, ಬಸ್ರಿದಿರವ್ರೆ, ಮಕ್ಕಳು ಮರಿ ನಿಕ್ಕೊಂಡು ಕರೆಂಟ್ ಇಲ್ದೆಲೆ ನೀರು ಇಲ್ದೆಲೆ ತುಂಬ ಕಷ್ಟ ಆಯ್ತೈತಿ.
ಹ್ಞೂ, ಬೇರೆ ಇನ್ನೇನು ಸಮಸ್ಯೆಗಳಾಗ್ತದೆ?
ಬೇರೆ ಸಮಸ್ಯೆ ಏನಿಲ್ಲ ಸರ್. ಇಲ್ಲಿ ಅದೇ ಗಾಡಿಗಳು ವ್ಯವಸ್ಥೆ ಏನೂ ಇಲ್ಲ, ನಡ್ಕೊ ಬರಬೇಕು, ನಡ್ಕೊ ಅದೆಲ್ಲ ನಾವು ಹೆಂಗೋ ಇರ್ತೀವಿ. ನಮಗೆ ಇವಾಗ ವ್ಯವಸ್ಥೆ ಅಂದರೆ ನೀರಿಂದು ಕರೆಂಟಿಂದೇ ತುಂಬ ತೊಂದರೆ ಆಯ್ತಾ ಇರೋದು.
ಅಲ್ಲ, ಹೆಣ್ಮಕ್ಳು ಇದ್ದೀರಲ್ವಾ, ಶೌಚಾಲಯಕ್ಕೆ ಹೋಗ್ಬೇಕು, ಕತ್ಲಾಯಿತು ಅಂದರೆ?
ಕೆರೆ ಒಳಗೆ ಹೋಗ್ಬೇಕು ಸರ್.
ಅದೇ ಸರ್, ಕೆರೆ ಒಳಕ್ಕೆ ಹೋಗ್ಬೇಕು. ಈ ಸದ್ಯಕ್ಕೆ ಈಗ ಇರೋಕ್ಕೆ ಮನೆ ಇಲ್ಲ, ಗೂಡ ಇಲ್ಲ ಅಂದರೆ ಅವ್ರನ್ನೆಲ್ಲ ಕೇಳಿದ್ರೆ ಅವೆಲ್ಲ ಮಾಡ್ಕೊಡ್ತಾರೆ ಅವರು. ಸದ್ಯಕ್ಕೆ ನಮ್ಗೆ ಬೆಳಕು ಬಂದರೆ ಸಾಕಾಗೈತೆ, ಬೆಳಕು ನೀರು ಬಂದರೆ ಸಾಕಾಗೈತೆ.
ಬೆಳಕು ನೀರು, ಹ್ಞೂ ಹ್ಞೂ ಸರಿ.
ನಮ್ಮ ಹಕ್ಕುಪತ್ರಗಳು ನಮ್ಗೆ ಕೊಡ್ಬೇಕು ಸರ್.
ಸರ್, ಲಕ್ಷ್ಮಿ ಅಂತ.
ಹಾಂ ಲಕ್ಷ್ಮಿ, ಈಗ ನೀವಿರೋದು ಎಲ್ಲಮ್ಮ, ಎಲ್ಲಿ ವಾಸ ಇದ್ದೀರಾ?
ಸರ್, ಶ್ರೀಕಂಠಯ್ಯನಪಾಳ್ಯ, ಕಲ್ಯಾಣಪುರ.
ಊರಿಂದ ಹೊರಗಿದ್ದೀರಾ, ಕಾಡಲ್ಲಿ.
ಹ್ಞೂ ಸರ್. ಹ್ಞೂ ಸರ್.
ಹಾಂ, ನಿಮ್ಗೆ ಹೆಣ್ಮಕ್ಳಿಗೆ ಸಹಜವಾಗಿ ಒಂದು ವರ್ಷದಿಂದ ಇಲ್ಲಿದ್ದೀರಾ, ಅದರಲ್ಲೂ ಯುವತಿಯರಿದ್ದೀರಾ, ಹೆಣ್ಮಕ್ಳಿದ್ದೀರಾ, ಬಸರಿ ಬಾಣಂತಿ ಸಣ್ಣ ಮಕ್ಕಳು ಎಲ್ಲರೂ ಇದ್ದೀರಾ. ನೀವು ಎದುರಿಸುವಂಥ ಸಮಸ್ಯೆಗಳು ಏನೇನು ಹೇಳಮ್ಮ?
ಸರ್, ನಾವು ಒಬ್ಬೊಬ್ಬರೇ ಶೋ ಹೊರಗೆ ಶೌಚಾಲಯ ಶೌಚಾಲಯ ಇಲ್ಲ ನಮಗೆ. ಒಬ್ಬೊಬ್ಬರೇ ಕೆರೆ ಒಳಕ್ಕೆ ಹೋಗೋಕ್ಕೆ ಭಯ ಆಗುತ್ತೆ. ಕೆಲ್ಸಕ್ಕೆ ಪಲ್ಸಕ್ಕೂ ನಡ್ಕೊಂಡು ಹೋಗ್ಬೇಕು ಅಂದ್ರೂ ಇದು ಕಾಡು, ಭಯ ಆಗುತ್ತೆ, ಹಾವು ಚಿರತೆ ಇರುತ್ತೆ ಅಂತ.
ಅಂದರೆ ಜೀವ ಕೈಯಲ್ಲಿ ಹಿಡ್ಕೊಂಡು ಬದುಕ್ತಿದ್ದೀರಾ?
ಬದುಕ್ತಿದ್ದೀವಿ ಸರ್.
ಹಾಂ, ಬಟ್ ಯಾರಿಗೇನು ಅಪೀಲ್ ಮಾಡ್ಕೊಂಡ್ರಿ, ಮನವಿ ಮಾಡ್ಕೊಂಡ್ರಿ, ಯಾರು ಇನ್ನೂ ಸ್ಪಂದಿಸ್ತಾ ಇಲ್ವಾ?
ಇಲ್ಲ ಸರ್, ಎಲ್ಲರಿಗೂ ಮಾಹಿತಿ ತಿಳಿಸಿದ್ದೀವಿ, ಯಾರೂ ಕಿವಿಗೆ ಹಾಕಂತಿಲ್ಲ ಸರ್.
ಹಾಂ, ಏನಂತಾರೆ ಹೋದಾಗ?
ದುಡ್ಡು ಬಿಡುಗಡೆ ಆಗಿಲ್ಲ ಜಾಗ ಕ್ಲೀನ್ ಮಾಡೋಕ್ಕೆ, ಮತ್ತು ನಮ್ಮ ಸರ್ಕಾರದಿಂದ ದುಡ್ಡಿಲ್ಲ ಅಂತ ಹೇಳ್ತಾರೆ
ಹ್ಞೂ ಹ್ಞೂ ನಿಮ್ಮ ಡಿಮ್ಯಾಂಡ್ ಏನಮ್ಮ, ನಿಮ್ಮ ಒತ್ತಾಯ ಏನೇನು?
ಸರ್. ನಮಗೆ ಕರೆಂಟು ಮತ್ತು ನೀರು, ನಮಗಿರೋಕ್ಕೆ ಅಕ್ಪತ್ ನಮ್ಮ ಜಾಗ, ನಮಗೊಂದು ಮನೆ,
ಹಕ್ಕುಪತ್ರಗಳು, ಜಾಗ.
ಹ್ಞೂ, ಓಕೆ, ಅಷ್ಟಾಗಬೇಕು ಅಂತೀರಾ?
ಹಕ್ಕುಪತ್ರಗಳು. ಹೌದು ಸರ್. ಮತ್ತು ನಮಗೆ ಶೌಚಾಲಯ.
ಕೇಳಿದ್ರಲ್ಲ, ಮೂಲಭೂತ ಅದರಲ್ಲೂ ತೀರಾ ಎಸೆನ್ಷಿಯಲ್ ಅನ್ನುವಂಥ ಕುಡಿಯುವ ನೀರು, ಕರೆಂಟ್ ವ್ಯವಸ್ಥೆ ಇಲ್ಲ ಅಂದ್ರೆ ಅವರ ಬದುಕನ್ನ ಕ್ಷಣಕಾಲ ಯೋಚಿಸೋಕು ಭಯವಾಗುತ್ತೆ. ನಮಗೊಂದು ಗಂಟೆ ಕರೆಂಟು ನೀರಿಲ್ಲ ಅಂದ್ರೇನೆ ಇರೋದಕ್ಕೆ ಸಾಧ್ಯವಾಗಲ್ಲ. ಅಂಥದ್ರಲ್ಲಿ ಒಂದು ವರ್ಷದಿಂದ ಕಾಡು ಪ್ರಾಣಿಗಳ ಕಾಟ, ವಿಷಜಂತುಗಳ ಹಾವಳಿ, ರಾತ್ರಿ ವೇಳೆ ಶೌಚಾಲಯಕ್ಕೆ ಅದರಲ್ಲೂ ಮಹಿಳೆಯರು, ಬಾಣಂತಿಯರು, ಪುಟ್ಟ ಮಕ್ಕಳು, ಬಸರಿಯರು ಹೋಗೋದು ಹೇಗೆ? ಏನಾದರೂ ಅನಾರೋಗ್ಯ ಅಂದ್ರೆ ಅಲ್ಲಿಂದ ಬರಲು ರಸ್ತೆ ವ್ಯವಸ್ಥೆ ಇಲ್ಲ. ನಿಜವಾಗ್ಲೂ ಇದೊಂಥರ ಆಡಳಿತ ನಡೆಸೋ ಜನರಿಗೆ ಶೇಮ್ ಶೇಮ್ ಆಗೋ ವಿಷಯವೇ ಸರಿ.
ಯಾಕಿಲ್ಲ?
ಯಾರವ್ರೆ ಮಕ್ಕಳೇ ತಿದ್ದೀನಿ, ಮಕ್ಕಳು ಇಲ್ಲ, ಯಾರು ಇಲ್ಲ, ನಾನು ಇರೋದು.
ಮತ್ತೆ ನಿಮ್ಮ ನೋಡ್ಕೊಳ್ತಿರೋದು ಯಾರು?
ಆ ದೇವ್ರು.
ಯಾರು ನೋಡ್ ಹಾಂ, ಮನೆ ಮಠ
ಹ್ಞೂ ನನಗೇನೋ ಒಂದು ಆಧಾರ ತೋರಿಸ್ರಿ. ನನಗೆ ಯಾರು ಏನೂ ಇಲ್ಲ.
ಮನೆ ಮಠ ಏನಿಲ್ವಾ? ಹ್ಞೂ, ಯಾರು ಬಂದಿಲ್ವಾ ನಿಮ್ಮನ್ನು ನೋಡೋಕ್ಕೆ?
ಹ್ಞೂ ಯಾರು ಬಂದಿಲ್ಲ.
ಅಧಿಕಾರಿಗಳು
ನೋಡ್ತಾರೆ, ದುಡ್ಡು ಬರ್ತಾ ಇತ್ತು, ಅದು ಬರಲಿಲ್ಲ ಇಲ್ಲಿಗೆ.
ಈಗ ಎಷ್ಟು ವರ್ಷ ನಿಮಗೆ?
ಏನೋ ನನಗೆ ಗೊತ್ತಿಲ್ಲ.
ಎಂಬತ್ತೈದು ವರ್ಷ ಆಗೈತೆ.
ಹ್ಞೂ, ಮತ್ತು ಈಗ ಊಟಕ್ಕೆಲ್ಲ ಯಾರು?
ಯಾರನ್ನೋ ಒಂದು ದುಡ್ಡು ಇಕ್ತಾರೆ.
ಹಾಂ
ಹ್ಞೂ ಅಷ್ಟೇ.
ಹಾಂ ಹಾಂ,
ನನಗೆ ಆಧಾರ ತೋರಿಸ್ರೆ
ಏನು ಆಧಾರ ಬೇಕು ನಿಮಗೆ?
ಇರೋ ಗೂಡು
ಹ್ಞೂ,
ಆ ಗೌರ್ಮೆಂಟಿಂದ ಏನ
ಇದು ಮಳೆ ಬಂದರೆ ಎಲ್ಲ ಸೋರುತ್ತಲ್ಲ ಜಿ?
ಸೋರ್ತೈತೆ, ಏನು ಮಾಡೋಣ? ಇವಾಗ ಐದಾರು ವರ್ಷ ಆಯಿತು,
ಅಲ್ಲಲ್ಲ, ನೀವು ಚಿಕ್ಕ ವಯಸ್ಸಿಂದನೂ ನಿಮ್ಗೇನು ಇಲ್ಲ, ನೆಲೆ ಇಲ್ಲ.
ಏನೂ ಇಲ್ಲ.
ಹಾಂ,
ಹ್ಞೂ ಇದ್ದಿದ್ರೆ ಅಲ್ಲೇ ಸೇರ್ಕೊಂಡು.
ಎಲ್ಲಿದ್ರಿ ಮೊದಲು?
ಎಲ್ಲೋ ನನಗೆ ಒಂದು ಟೈಮಲ್ಲಿ ಜ್ಞಾನ ಇದ್ದರೆ ಒಂದು ಟೈಮ್ನಲ್ಲಿ ಇರಲ್ಲ.
చెప్పు ದೇವ ದೇವಸ್ಥಾನ ದೇವಸ್ಥಾನದಿಂದ
ಹಾಂ, ನೀವು ಹುಟ್ ನೀವು ಹುಟ್ಟಿದ್ದೆಲ್ಲಿ?
ದೇವಸ್ಥಾನ ತಾವಿದ್ದೆ.
ಅಲ್ಲ, ನೀವು ಹುಟ್ಟಿದ್ದೆಲ್ಲಿ?
ಅಯ್ಯ, ನನಗೆ ಗೊತ್ತಾ, ನಮ್ಮ ಅಪ್ಪರಿಗೆ ಗೊತ್ತು.
ಹ್ಞೂ, ಫಸ್ಟ್ ಎಲ್ಲಿದ್ರಿ ನೀವು?
ಹ್ಞೂ ಎಲ್ಲನೋ ದೇವಸ್ಥಾನ ತಾವು ಸೇರ್ಕೊಂಡಿದ್ದೆ.
ನಿಮ್ಮ ಹೆಸರೇನು?
ಗಂಗಮ್ಮ.
ತೀರೋಗಿರೋರು ಮಕ್ಕಳು, ಸೊಸೆ, ಮಗ, ಸೊಸೆ, ಗಂಡ.
ತೀರೋಗಿರೋರು ಗಂಡ ಮೂರು ಜನ ಸತ್ತು, ಸೊಸೆ,
ಮೂರು ಜನನೂ ಸತ್ತೋದ್ರಾ? ಮಗ, ಗಂಡ.
ಮಗ, ಸೊಸೆ, ಗಂಡ.
ಗಂಡ.
ಏನಾಗಿತ್ತು?
ಏ ನನ್ನ ಗಂಡನಿಗೆ ಲೋಕ ಹೊಡೆದಿತ್ತು, ನನ್ನ ಸೊಸೆಗೆ ಎದೆ ಭಾವ ಎದ್ದಿತ್ತು, ಎದೆ ಒಳಗೆ ಸತ್ತೋಯ್ತು ಬೆಂಗಳೂರಲ್ಲಿ.
ಆದರೂ
ಈ ಅಜ್ಜಿಯ ಬದುಕು ಕರುಳು ಹಿಂಡಿ ಬರುತ್ತೆ. ಇದ್ದ ಗಂಡ ಪ್ಯಾರಲಿಸಿಸ್ ಆಗಿ ಈಗ ಬದುಕಿಲ್ಲ. ಮಗ ಸೊಸೆ ಇದ್ರಂತೆ ಅವರು ಕೂಡ ಬದುಕಿ ಉಳಿದಿಲ್ಲ. ತಾನು ಇರುವ ಹರಕಲು ಗುಡಿಸಲಲ್ಲಿ ಗಂಡನ ಫೋಟೋ ಇಟ್ಕೊಂಡು ನನ್ನ ಯಾಕೆ ಬದುಕಿಸಿದ್ದೀಯಾ ಕರ್ಕೋ ಭಗವಂತ ಅಂತ ಜಪ ಮಾಡಿಕೊಂಡು ಸಾವನ್ನ ಎದುರು ನೋಡ್ತಾ ಇದ್ದಾರೆ. ನಿಮ್ಗೆ ಯಾರು ದಿಕ್ಕು ಅಂದ್ರೆ ದೇವರು ಅಂತ ಆಕಾಶದ ಕಡೆ ಮುಖ ಮಾಡಿಬಿಡ್ತು ಆ ಹಿರಿ ಜೀವ. ಇನ್ನು ಅಂಗವಿಕಲ ಕೃಷ್ಣ ತನ್ನ ನೋವು ತೋಡಿಕೊಂಡಿದ್ದು ಹೀಗೆ.
ಅಣ್ಣ, ನಿಮ್ಮ ಹೆಸರು ಹೇಳ್ರಿ.
ಕೃಷ್ಣಪ್ಪ.
ಕೃಷ್ಣಪ್ಪ, ನೀವು ಅಂಗವಿಕಲರಿದ್ದೀರಾ, ಇಲ್ಲಿ ನಿಮ್ಮ ಬದುಕು ಕಷ್ಟ ಆಗಿದೆಯಾ?
ಹ್ಞೂ
ಏನೇನು ಸಮಸ್ಯೆ ಇದೆ ಹೇಳ್ರಿ.
ಇಲ್ಲಿ ಸಹ ಆಗಲೇ ಬಂದು ಒಂದು ವರ್ಷ ಮೇಲೆ ಆಯಿತು.
ಹ್ಞೂ
ಇಲ್ಲಿ ಏನಪ್ಪ ಅಂದರೆ ಹಾವುಗಳು, ಚಿಟ್ಟೆಗಳು ಕಾಟ, ಕರೆಂಟ್ ಇಲ್ಲ, ನೀರಿಲ್ಲ, ಹೆಣ್ಮಕ್ಳು ಎಲ್ಲ ಆ ಕಡೆ ಹೋಗಬೇಕು, ಏನಿಲ್ಲ. ಒಂದಂತೂ ಒಂದು ನಮ್ಗೆ ಏನು ಅವಶ್ಯಕರು ಏನು ಸಿಗ್ತಾಯಿಲ್ಲ. ಅದಕ್ಕಾಗಿ ಇವತ್ತು ಎಮ್ ಎಲ್ ಎ ತಾವು ಕೇಳ್ಕೊಂಡು ಅವ್ರು ಬರ್ತಾನೆ ಬಂದು ಇಲ್ಲಿ ಎಲ್ಲ ಜನ ಎಲ್ಲ ಇಲ್ಲೇ ಇದೆ.
ಈತನಿಗೆ ಅಂಗವಿಕಲ ವೇತನ ಬರ್ತಾ ಇಲ್ಲ, ಅಂಗವಿಕಲರಿಗೆ ನೀಡುವ ವೆಹಿಕಲ್ ನೀಡಿಲ್ಲ. ಆತನದ್ದು ಅದೇ ದೈನ್ಯಸಿ ಸ್ಥಿತಿ. ಮತ್ತೊಂದು ವಿಶೇಷ ಅಂದ್ರೆ ಇದರಲ್ಲಿ ಕೆಲವರಿಗೆ ಈ ದೇಶದ ನಾಗರಿಕರು ಅನ್ನೋ ಐಡೆಂಟಿಟಿ ಇಲ್ಲ, ration card, Aadhaar card, voter I D ಯಾವುದೂ ಇಲ್ಲ. ಜೊತೆಗೆ ಎರಡು ಮೂರು ತಲೆಮಾರು ಕಳೆದ್ರು ಇವ್ರು ಯಾರಿಗೂ ಒಂದಿಂಚು ಭೂಮಿ ಪಡೆಯೋ ಯೋಗ ಬಂದಿಲ್ಲ. ಇವ್ರ ಮಕ್ಕಳ್ಯಾರು ಸರ್ಕಾರಿ ಉದ್ಯೋಗದ ಭಾಗ್ಯ ಕಂಡಿಲ್ಲ. ಈ ಕುರಿತು ಜನಾಂಗದ ಹಿರಿಯ ಮಹಿಳೆ ಸುಶೀಲಮ್ಮ ಏನ್ ಹೇಳ್ತಾರೆ ನೀವೇ ನೋಡಿ.
ಹ್ಞೂ ಸಿಡುಗಾ ಸುಡುಗಾಡು ನಿಮ್ಮ ಅಲೆಮಾರಿ ಕುಟುಂಬಗಳು ಅಂದರೆ ಒಂದು ಕಡೆ ಇರಲ್ಲ,
ನಾವು ಸಿದ್ರು ಅಧ್ಯಕ್ಷರು ಅಲೆಮಾರಿ ಕುಟುಂಬ ಒಂದು ಕಡೆಗೆ ಇರಲ್ಲ. ಮೊದ್ಲಿದ್ರು ಊರೂರು ಅವ್ರು ಕಲ್ತಿರೋದು ನಾವು ಕಲಿಬಾರ್ದು ಅಂತ ಒಂದು ಊರಲ್ಲಿ ಕಚ್ಕೊಂಡು ಎಲ್ಲನೂ ಒಂಚೂರು ಜಾಗ ಮಾಡ್ಕೊಂಡು ನಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸ ಕಲಿಸಿ ನಾವು ಎಲ್ಲದಂಗೆ
ನಾಲ್ಕು ಜನರಂಗೆ ಬದುಕಬೇಕು ಅಂತ
ಈ ಕಾಲದವ್ರಿಗೆ ಆಸೆ ಹುಟ್ಟಿ ಓಡಾಡ್ತಾವ್ರೆ. ಸರ್ಕಾರಿ ಜಾಗಕ್ಕೆ. ಎರಡು ಎಕರೆ ಜಾಗ ಬಿಡುಗಡೆ ಆಗೈತೆ.
ಹ್ಞೂ
ಅದ್ರಾಗೆ ಹಕ್ಕುಪತ್ರಗಳು ರೆಡಿ ಆಗವೆ, ಹಕ್ಕುಪತ್ರಗಳು ರೆಡಿ ಆಗವ್ರೆ ಆಗೈತೆ.
ಹ್ಞೂ
ಇವಾಗ ನಮಗೆ ಆರು ಲಕ್ಷದ ಅರವತ್ತು ಸಾವಿರ ದುಡ್ಡಾಗಿತ್ತು ಈ ಜಾಗಕ್ಕೆ.
ಹ್ಞೂ
ಅದರಲ್ಲಿ ಇಷ್ಟು ಮಾತ್ರ ಕ್ಲೀನ್ ಮಾಡವ್ರೆ. ನಾವು ಎಂಬತ್ತು ಲಕ್ಷಕ್ಕೆ ತಿರ್ಗಾ ಅರ್ಜಿ ಹಾಕಿದ್ದು. ಅದು ಇನ್ನು ಮೊನ್ನೆ ಏನೋ ಒಂದು ಆರು ಲಕ್ಷದ ಅರವತ್ತು ಸಾವಿರ ಬಂದೈತಂತೆ.
ಒಟ್ಟು ಎಷ್ಟು ಮತದಾರರು ಇದ್ದೀರಾ? ವೋಟರ್ಸ್ ವೋಟರ್ಸ್
ಸ ಒಂದು ಇದ್ರೆ ಒಂದು ಎಂಬತ್ತು ಓಟವೆ ಸ, ಎಂಬತ್ತವೆ ಹ್ಮ್, ಇವಾಗ ಎಂಬತ್ತವೆ.
ಮತದಾರರು ಇದ್ದಾರೆ.
ಇನ್ನು ಮಕ್ಳಿಗೆಲ್ಲ ಬರ್ದಾಕಿದೀವಿ, ಅವೊಂದು
ಅಲ್ಲ, ಯುವಕರು ಎಷ್ಟು ಜನ ಇದ್ದಾರೆ?
ಗಂಡು ಮಕ್ಳು.
ಹುಡುಗರು ಹುಡುಗರು
ಹುಡುಗರು ಒಂದು
ಒಂದು ಒಂದು ಹದಿನೈದು ಜನ ಅವ್ರೆ.
ಒಂದು ಒಂದು ಹದಿನೈದು ಜನ ಅವ್ರೆ.
ಹ್ಞೂ ಅವರೆಲ್ಲ ಏನು ಕೆಲಸ ಮಾಡ್ತಾರಮ್ಮ?
ಅವ್ರು ವ್ಯಾಪಾರಕ್ಕೆ ವ್ಯಾಪಾರ.
ಯಾರು ಓದಿಲ್ಲ?
ಹ್ಞೂ, ಓದಿಲ್ಲ.
ನೌಕರಿ ಯಾರಿಗೂ ಇಲ್ಲ?
ಹ್ಮ್, ಏನಿಲ್ಲ.
ನೋಡಿ, ಇವರೆಲ್ಲ ಓದ್ತಾವ್ರಿ ಇವಾಗ.
ಇವಾಗ ಓದ್ತಾವ್ರಿ ಹುಡುಗರೆಲ್ಲ.
ಅಲ್ಲಮ್ಮ, ಇಷ್ಟು ಮ ಜನರಲ್ಲಿ ಒಬ್ಬರು ಸರ್ಕಾರಿ ನೌಕರಿ ಪಡೆದಿಲ್ಲ?
ಇಲ್ಲ ಇಲ್ಲ ಸರ್.
ಹಂಗಂದ್ರೆ ಏನು ಗೊತ್ತೇ ಇಲ್ಲ ನಿಮಗೆ?
ಏನು ಗೊತ್ತಿಲ್ಲ ಸರ್.
ಓದಿದ್ರಿ ಅಲ್ವಾ?
ಯಾರು ಓದೇ ಇಲ್ಲ ನಾವು.
ಹ್ಞೂ ಇದುವರೆಗೂ ನೌಕರಿಗೆ ಹೋದವ್ರು ಯಾರು ಇಲ್ಲ?
ಹ್ಮ್
ಯಾರು ಇಲ್ಲ.
ಯಾರು ಇಲ್ಲ.
ಬಟ್ ಕಷ್ಟ ಆಗ್ತಾ ಇದೆ ಇಲ್ಲಿ.
ಇಲ್ಲಿ ಕಷ್ಟನೇ ಸರ್.
ಕಷ್ಟನೇ ಸರ್ ಇಲ್ಲಲ್ಲ.
ನಾವು ಬಳಗೇರಿ ಪಂಚಾಯತಿಗೆ ಹೋಗಿ ಅರ್ಜಿ ಕೊಟ್ಟು ನಮ್ ಕರೆಂಟ್ ಇಲ್ಲ ನೀರಿಲ್ಲ ಅಂತ, ನಮ್ಮೂರ್ಗೆ ನೀವೇನು ಸೇರ್ಕೊಂಡಿಲ್ಲ, ನಿಮ್ಮ
ಓಟೇ ಇಲ್ಲ ನಿಮ್ಮ ನಮ್ಮೂರಿಗೆ ಅಂತ ಕೇಳ್ತಾರೆ.
ನಿಮ್ಮ ಡಾಕ್ಯುಮೆಂಟ್ ಏನೂ ಇಲ್ಲ ನಮ್ಮ ಪಂಚಾಯತಿಗೆ, ನಾವು ಯಾತ್ರ ಮೇಲೆ ನಿಮ್ಮ ಕರೆಂಟ್ ಹಾಕ್ಸ್ಕೊಡ್ಬೇಕು, ಬೋರ್ ಹಾಕ್ಸ್ಕೊ ಕೊಡಬೇಕು ಅಂದರು. ಆಮೇಲೆ ಸೆಕ್ರೆಟ್ರಿ ಇದ್ಕೊಂಡು ನಮ್ಮ ಪಂಚಾಯತಿಯಲ್ಲಿ ದುಡ್ಡೇ ಇಲ್ಲ ಅಂದರು. ಆಮೇಲೆ ತಿರ್ಗಾ ಹೋದೋ ಎಮ್ ಎಲ್ ಎ ಹಿಡ್ಕೊಂಡು.
ಯಾರು ಎಮ್ ಎಲ್ ಎ?
ಸುರೇಶ್ ಗೌಡ್ರು ತಕ ಅಲ್ಲಿಗೆ ಹೋಗಿದ್ದು.
ಅಲ್ಲಿಗೆ ಹೋಗಿದ್ರಾ?
ಮೊದಲು ಅವರೇ ನಮಗೆ ಜಾಗಕ್ಕೆ ಓಡಾಡಿದ್ದಿದ್ದು.
ಹ್ಞೂ
ಅವತ್ತು ನಮಗೆ ಕಷ್ಟಪಟ್ಟು ನಾವು ಬಿಸಿಲು ಮಳೆ ಒಳಗೆ ನೆಂದುವಾಗ ಅವರೇ ನಮ್ಗೆ ಸಪೋರ್ಟ್ ಕೊಟ್ಟಿದ್ದು ಅವಾಗ. ನಾವು
ಯಾರಿಗಾದ್ರೂ ಹೊಲ ಮನೆ ಅಲ್ಲ, ಹೊಲ ಗಿಲ ಐತಾ?
ಏನು ಇಲ್ಲ, ನಮ್ಮ ಅಪ್ಪಂದಿಲ್ಲ, ನಮ್ಮ ತಾತಂದಿಲ್ಲ, ನನ್ನ ಗಂಡಂದಿಲ್ಲ, ನನ್ನ ಮಕ್ಳಿಗೂ ಇಲ್ಲ, ನನಗೂ ಇಲ್ಲ, ಇಲ್ಲಿರೋರ್ಗೆ ಯಾರಿಗೂ ಏನು
ಅಲ್ಲ, ಒಂದ್ ನಾಲ್ಕು ತಲೆಮಾರಿಂದ ಯಾರು ಭೂಮಿನೇ ನೋಡಿಲ್ಲ.
ಭೂಮಿನೇ ನೋಡಿಲ್ಲ. ಇವಾಗ ಈ ಭೂಮಿ ನೋಡ್ತಾ ಇರೋದು ನಾವು.
ಹ್ಮ್ ನಿಮ್ದು ಅಂತ ಭೂಮಿ ನಿಮಗಿಲ್ಲ?
ಇಲ್ಲ. ಇವಾಗ ಇವಾಗ ಎರಡು ಎಕರೆ ಕೊಟ್ಟಾರಲ್ಲ ಸರ್ಕಾರ, ಇದೇ ಈ ಭೂಮಿನ ನಾವು ನಂಬಿರೋದು.
ನೀವು ಎಷ್ಟು ತಲೆಮಾರಿನವ್ರು ನೀವು? ಎಷ್ಟು ತಲೆಮಾರು? ನಾಲ್ಕೈದು ತಲೆಮಾರು ಆಯ್ತಾ ನಿಮಗೆ?
ಮೂರಾಗೈತೆ ಸರ್.
ಮೂರು ಮೂರು ತಲೆಮಾರಿಂದ ಯಾರೋ ಒಂದು ಜಾಬು ಒಂದು ಗೇಣು ಭೂಮಿ ಕಂಡಿಲ್ಲ.
ಇಲ್ಲ ಸರ್. ಎಲ್ಲಿ ಊರೂರು ಅಲ್ಕೊಂಡು ಇರಕ್ ಜಾಗ ಇಲ್ಲ, ಮನೆಗೋಕೆ ಜಾ ಅಡ್ರೆಸ್ ಇಲ್ಲ.
ನಿಮ್ಗೆ ಅಡ್ರೆಸ್ ಇಲ್ಲ.
ಈ ನಾಗೋಲಿಗೆ ಬಂದು ಸೇರ್ಕೊಂಡು ನನ್ನ ಕಡೆಯಿಂದ ನನ್ನ ಮಕ್ಳಿಗೆಲ್ಲ ಇದು ಮಾಡ್ಕೊಂಡು ಓದ್ಸೋಕೆ ಹಾಕಿ ಆರು ಐದು ಓದ್ಕೊಂಡವ್ರು ಅಷ್ಟೇ. ಅವರು ಸರಿಯಾಗಿ ಓದಿಲ್ಲ, ಮುಂದಕ್ಕೆ ಹೋಗಿಲ್ಲ.
ಮುಂದಕ್ಕೆ ಹೋಗಿಲ್ಲ.
ಅವಾಗ ಬಡಸ್ತಾನ ನಮ್ಗೆ ಒಬ್ಬರು ಎಂಟು ಜನ ಮಕ್ಕಳು ಸಾಕ್ಬೇಕಂದ್ರೆ ಕಷ್ಟ ನಮಗೆ.
ಹ್ಮ್ ಹ್ಮ್
ಹಂಗೆ ಮಾಡಿ ಅವ್ರಿಗೂ ಏನೂ ಇಲ್ಲ.
ನಮಗೂ ಏನಿಲ್ಲ, ಈ ಜಾಗ ನಂಬ್ಕೊಂಡಿದ್ದೀವಿ.
ಕೇಳಿದ್ರಲ್ಲ ಇವರ ಬದುಕಿನ ಬವಣೆಯ ಸಂಪೂರ್ಣ ಚಿತ್ರಣ. ಹೀಗಿರುವ ಇವರನ್ನ ಜಿಲ್ಲಾಡಳಿತ ಖಾಲಿ ಜಾಗ ಗುರುತಿಸಿ ಇಲ್ಲಿಗೆ ಶಿಫ್ಟ್ ಮಾಡಿ ಕೈ ತೊಳೆದುಕೊಂಡಿದೆ ಅಷ್ಟೇ. ಇವರಿಗೆ ತುರ್ತಾಗಿ ಬೇಕಾಗಿರುವ ಮೂಲಭೂತ ಸೌಕರ್ಯ ಒದಗಿಸದೆ ಹೋದರೆ ಅದು ಮನುಕುಲಕ್ಕೆ ಮಾಡುವ ಅವಮಾನವಲ್ಲದೆ ಮತ್ತೇನೂ ಅಲ್ಲ ಬಿಡಿ. Bureau report, Belagere news.